ಎಲೆಕಟ್ಟನಾಗಾಗ ಕಲಸಿಕೊಡುವುದೆ ಸೃಷ್ಟಿ. ಬಳಿಕೆಲೆಯ ಗತಿಯೆಂತೋ ಎಲ್ಲಿ ಸೇರುವುದೋ! ಬಳಸುತಿಹುದೊಂದೊಂದು ಮೊಂದೊಂದು ದಿಕ್ಕಿನಲಿ ಅಲೆಯುವೆವು ನಾವಂತು ಮಂಕುತಿಮ್ಮ.
ಈ ಒಂದು ಇಸ್ಪೀಟ್ ಆಟ ಆಡುವಾಗ ಎಲ್ಲ ಸುತ್ತ ಕೂತಿರ್ತಾರೆ, ಒಂದೊಂದೇ ಎಲೆ ಹಂಚ್ತಾ ಹೋಗ್ತಾರೆ. ಅಂದರೆ ಅದನ್ನೆಲ್ಲ ಮೊದಲು ಬೆರಕೆ ಮಾಡಿ ಆಮೇಲೆ ಮತ್ತೆ ಸರಿಯಾಗಿ ಜೋಡಿಸಿ ಎಲ್ಲರಿಗೂ ಹಂಚ್ತಾ ಹೋಗ್ತಾರೆ. ಯಾವ ಎಲೆ ಯಾರಿಗೆ ಹೋಗುತ್ತೆ ಅಂತ ಗೊತ್ತಿರಲ್ಲ, ಎಲ್ಲ ಅದೃಷ್ಟದ ಮೇಲೆ ಬಿಟ್ಟಿರುತ್ತೆ. ನಮ್ಮ ಜೀವನನೂ ಕೂಡ ಹಾಗೇನೆ ಅಂತ ಹೇಳ್ತಾ ಇದ್ದಾರೆ ಗುಂಡಪ್ಪನವರು. ನಾವು ಈ ಜೀವನ ಅನ್ನೋ ಪ್ರಯಾಣದಲ್ಲಿ ಹೊರಟಾಗೋಗಿದೆ. ನಾವೆಲ್ಲ ಒಂಥರ ಇಸ್ಪೀಟ್ ಕಾರ್ಡ್ಸ್ ಇದ್ದಂಗೆ. ನಾವು ಕಾರ್ಡ್ಸ್ ಎಲ್ಲ ಶಫಲ್ ಮಾಡಾಗೋಗಿದೆ. ಅದು ಯಾರ ಕೈಗೆ ಸೇರತ್ತೆ ಅಥವಾ ಎಲ್ಲಿಗೆ ಹೋಗುತ್ತೆ ಇದು ಯಾವುದೂ ನಮಗೆ ಗೊತ್ತಿಲ್ಲ. ಅಲಿತಾ ಇರೋದೊಂದೇ ನಮ್ಮ ಕೆಲಸ. ಈಗ ಇಸ್ಪೀಟ್ ಕ ಆಟದಲ್ಲಿ ಒಬ್ಬರಿಂದ ಇನ್ನೊಬ್ಬರಿಗೆ ಅಲಿತಾ ಇರುತ್ತೆ ಕಾರ್ಡು, ಅದೇ ಥರ ನಾವು ಕೂಡ ಅಲಿತಾ ಇರ್ತೀವಿ ಅಂತ. ಇದಕ್ಕೆ ಕನ್ನಡದೊಂದು ಹಾಡು ನೆನಪು ಬರುತ್ತೆ, ಯಾವ ಹೂವು ಯಾರ ಮುಡಿಗೋ ಯಾರ ಒಲವು ಯಾರ ಕಡೆಗೋ ಅಂತ. ಅಂದರೆ ಯಾವುದೋ ಒಂದು ಹೂವು ಗಿಡದಲ್ಲಿ ಬಿಟ್ಟಿರೋದು, ಅದು ಯಾರ ಮುಡಿಗೆ ಸೇರುತ್ತೆ ಯಾರಿಗೂ ಗೊತ್ತಿರಲ್ಲ. ಯಾರ್ದೋ ಒಬ್ರು ಮನಸ್ಸಲ್ಲಿ ಪ್ರೀತಿ, ಅದು ಯಾರ ಬಗ್ಗೆ ಇರುತ್ತೆ ಯಾರಿಗೂ ಗೊತ್ತಿರಲ್ಲ. ಅಂದರೆ ಶುರು ಆಗತ್ತೆ, ಅಲಿತಾ ಅಲಿತಾ ಮುಂದಕ್ಕೆ ಹೋಗುತ್ತೆ ಅಂತ. ತುಂಬ ತಲೆ ಕೆಡಿಸ್ಕೊಳ್ಳೋದು ಬೇಡ ಅಲ್ವಾ? ನಮಸ್ಕಾರಗಳು.
ನಮಸ್ಕಾರಗಳು.